ಮೈಕ್ರೋ ಫೈನಾನ್ಸ್ ರಿಕವರಿ ಏಜೆಂಟರು ಮಹಿಳೆಯರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಮಹಿಳೆಯರ ಮೇಲೆ ಹಲ್ಲೆ, ವಸೂಲಿ ನೆಪದಲ್ಲಿ ಗೂಂಡಾವರ್ತನೆ. ಖಾಸಗಿ ಹಣಕಾಸು ಸಂಸ್ಥೆಗಳಿಂದ ಮಹಿಳೆಯರಿಗೆ ಆಗ್ತಾ ಇರುವ ಅನ್ಯಾಯ. ದಾರೆನ್ ಕಾಲೇಜಿನ ಸಭಾಭವನದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಜಮಖಂಡಿ ನಗರದ ಪ್ರತಿಯೊಂದು ಗಲ್ಲಿಗಳ ನಿವಾಸಿಗಳಿಗೆ ಖಾಸಗಿ ಹಣಕಾಸು ಸಂಸ್ಥೆಗಳು ಸಾಲ ಕೊಟ್ಟಿದೆ. ಆದರೆ ಮರುಪಾವತಿ ವೇಳೆ ಹೆಚ್ಚಿನ ಬಡ್ಡಿಯನ್ನ ಮಹಿಳೆಯರಿಂದ ಒತ್ತಾಯಪೂರ್ವಕವಾಗಿ ವಸೂಲಿ ಮಾಡ್ತಾ ಇವೆ ಎಂದು ಶಬಾನಾ ಖಾನ್ ಆರೋಪಿಸಿದ್ದಾರೆ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವ ಮಹಿಳೆಯರಿಗೆ ಖಾಸಗಿ ಹಣಕಾಸು ಸಂಸ್ಥೆಗಳ ಅಧಿಕಾರಿಗಳು ಮೇಲಿಂದ ಮೇಲೆ ಮಾನಸಿಕ ಕಿರುಕುಳ ಕೊಡ್ತಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಖಾಸಗಿ ಹಣಕಾಸು ಸಂಸ್ಥೆಯಲ್ಲಿ ಮಹಿಳೆಯರು ಮಾಡಿರುವಂತಹ ಸಾಲ ಮನ್ನಾ ಮಾಡಿಸಬೇಕು. ಸಾಲ ವಸೂಲಾತಿ ಹೆಸರಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾ ಇರುವ ಖಾಸಗಿ ಹಣಕಾಸು ಸಂಸ್ಥೆಯ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಇದೇ 17ನೇ ತಾರೀಕಿಗೆ ಬಾಗಲಕೋಟೆಗೆ ಬರುವವರಿದ್ದಾರೆ. ಅವರಿಗೆ ಮನವಿ ಸಲ್ಲಿಸುವುದಾಗಿ ಹೇಳಿದ್ದಾರೆ. ಈ ಒಂದು ಸಭೆಯಲ್ಲಿ ರಫೀಕ್ ಬಾರಿಗಡ್ಡಿ, ಮಾಮೂನಾ ರಶೀದ್ ಪಾರ್ಥನಹಳ್ಳಿ, ಬಾಷಾ ಕಂಹನೊಳ್ಳಿ, ಮೆಹಬೂಬ್ ಉಮರಾಣಿ, ರಾಜು ಮಸಳಿ, ವಕೀಲರು ಆದ ಶಶಿಕಾಂತ್ ದೊಡ್ಡಮನಿ ಉಪಸ್ಥಿತರಿದ್ದರು.
ಕ್ರಮ ಕೈಗೊಳ್ಳಿಲ್ಲ ಅಂದ್ರ ಅಥವಾ ಮೈಕ್ರೋ ಫೈನಾನ್ಸ್ ಅವ್ರು ಇದೇ ರೀತಿ ಹೆಣ್ಮಕ್ಳ ಮ್ಯಾಗ ದೌರ್ಜನ್ಯ ಮಾಡತ್ರಂದ್ರ ನಾವು ರಾಜ್ಯ ತುಂಬ ಎಲ್ಲ ಉಗ್ರ ಹೋರಾಟ ಮಾಡಿ ಒಂದ್ ಹೊಸ ಕಾನೂನು ಜಾರಿಗೆ ತರೋದಕ್ಕೆ ತರೋ ತರೋ ತರಕ ಪ್ರಯತ್ನ ಪಡಿಸ್ತೀವಿ ಅಂತಂದ ಈ ಮೂಲಕ ತಿಳಿಪಡಿಸ್ತೀನಿ.
ಹೆಣ್ಮಕ್ಳು ಎಲ್ಲಾರು ಕೂಡಿ ಈ ಮಹಿಳಾ ಸಂಘದ ಬಂದ್ ಮಾಡ್ಬೇಕಂತ ಎಲ್ಲಾರು ಪ್ರಯತ್ನ ಮಾಡಕತ್ತಾರು. ಇನ್ ಮ್ಯಾಗ ಯಾರ ಸರ್ ಅದು ಬಂದು ಈ ಮಹಿಳಾ ಸಂಘದವ್ರು ಬಂದು ಯಾರು ಮನ್ಯಾಗದ ನಮಗ್ ರೊಕ್ಕ ಕೊಡೋದ್ ಕೂತ್ರ ಅವ್ರ ಮ್ಯಾಗ ನಾವು ಉಗ್ರ ಹೋರಾಟ ಮಾಡಾಕ ಎಲ್ಲಾ ಸಮಾಜದವರು ಓಕೆ ಅದಾರು. ನಾವು ಉಗ್ರ ಹೋರಾಟ ಮಾಡಾಕ ನಾವು ರೆಡಿ ಅದೀವ. ಮತ್ ಎಲ್ಲಾರು ಇವತ್ತ ದಿನ ಏನು ಇವತ್ತು ಫಂಕ್ಷನ್ ಮಾಡಿದ್ದು, ಇದು ಬರೇ ಶಾಂಪಲ್ ಮೀಟಿಂಗ್. ಇವತ್ತ ಶಾಂಪಲ್ ಮೀಟಿಂಗ್. ನಾಳೆ 17 ತಾರೀಕಿಗೆ ಏನಾರ ಈ ಫೈನಾನ್ಸ್ದವರು, ಮಹಿಳಾ ಸಂಘದವರು ಯಾರಿಗಾರ ತ್ರಾಸ ಮಾಡಿದ್ರ ಮುಂದಿನ 17 ತಾರೀಕಿಗೆ ಸಿದ್ದರಾಮಯ್ಯ ಸಾಹೇಬರು ಬರೋದವರು. ಕಮ್ಮಿ ಟು ಕಮ್ಮಿ ಒಂದು 2000 ಹೆಣ್ಮಕ್ಳ ಕೂಡಿ ಅವ್ರಿಗೆ ನಾವು ಮನವಿ ಕೊಡೋದು. ನಮ್ಮ ಏನಾರ ತ್ರಾಸ ಇದ್ರ ಈ ಹೆಣ್ಮಕ್ಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ಬಂದು ರಕ್ಷಣೆ ಮಾಡ್ಬೇಕಂತ ನನ್ನ ವಿನಂತಿ.
ಪಟೇಲ್ ಅಂತ ಹೇಳಿ ಜಮಖಂಡಿ ಶಹರದಿಂದ ಮಾತಾಡೋದು. ಸಂಗಿಂದ ಮೈಕ್ರೋ ಫೈನಾನ್ಸ್ ತೆಗ್ದಿದ್ದಕ್ಕ ಒಂದ್ 2-3 ದಿವ್ಸ ಲೇಟ್ ಆಗಿದ್ದಕ್ಕ ಸರ್ಗಳು ಬಂದು ನನಗೆ ಮನಿತನ ಹೊಡೆದಾರ. ರಿಕವರಿ ಸರಿಯಾಗಿ ಮಾಡಾಕತ್ತಿಲ್ಲ, ಹೆಣ್ಮಕ್ಳಿಗೆ ಅಶಬ್ದ ಮಾತಾಡೋದು, ಟಾರ್ಚರ್ ಕೊಡೋದು, ರಾತ್ರಿ 11ರ ತನಕ ನಿಂದ್ರುದು, ಅದು ಹಿಂಗ್ ಮಾಡಾಕತ್ತಾರ ಅಂತ ಹೇಳಿ ಬಡ್ಡಿ ತಗೊಂಡು ನಾವು ವಾರದ ಬಡ್ಡಿ ಆಗ್ಲಿ, ತಿಂಗಳ ಬಡ್ಡಿ ಆಗ್ಲಿ, ಮೀಟ್ರ್ ಬಡ್ಡಿ ಆಗ್ಲಿ, ದಿವ್ಸದ ಬಡ್ಡಿ ಆಗ್ಲಿ, ಅದು ತಗೊಂಡ್ ತಗೊಂಡ್ ಅದಕ್ಕಿಂತ ಹೆಚ್ಚಿದ ಸಾಲ ಮೀಟ್ರ್ ಬಡ್ಡಿಗಳ ಹೆಚ್ಚಾಕುತ್ತಾವು. ಆ ಮೀಟ್ರ್ ಬಡ್ಡಿದವ್ರು ನಮ್ದು, ಆಮೇಲೆ ಬಡ್ಡಿದವ್ರು ನಮ್ದು ಉದ್ಯೋಗನು, ನಮ್ದು ಆಟೋ ರಿಕ್ಷಾನು ನಮ್ದು ಕಸ್ಕೊಂಡ್ ಹೋಗ್ಯಾರ. ಹಿಂಗೆಲ್ಲ ಭಾಳ ಸಮಸ್ಯೆ ನಡ್ದಾವು. ನಮಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತ ಹೇಳಿ ನಾ ಕೇಳ್ಕೊತೀನಿ. ನಮ್ಮ ಗುಲ್ಬರ್ಗಾದಿಂದ ಖಾನ್ ಮೇಡಮ್ ಅಂತ ಹೇಳಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ದೆಲ್ಲ ಇಲ್ಲಿ ಜಮಾತ್ ಮಂದಿ ಸಪೋರ್ಟ್ ಮಾಡ್ಯಾರ. ಬಾರಿಗಡ್ಡಿ ಸಾಹೇಬ್ರು, ಮಾಮೂನ್ ಪಾರತ್ನಳ್ಳಿ ಸಾಹೇಬ್ರು ಎಲ್ಲಾರು ಬಂದು ನಮಗ ಭಾಳ ಸಹಾಯ ಮಾಡಾಕತ್ತಾರ, ನಮ್ಮ ಬಗ್ಗೆ ಯೋಚನೆ ಮಾಡಾಕತ್ತಾರ. ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ಗೌರ್ಮೆಂಟ್ನು ನಮಗೆ ಸಹಾಯ ಮಾಡ್ಬೇಕು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಮಗೆ ಸಹಾಯ ಮಾಡ್ಬೇಕಂತ ಹೇಳಿ ಭಾಳ ಕಳಕಳಿಯಿಂದ ನಾ ಅವ್ರ ಎಲ್ಲಾ ಹೆಣ್ಮಕ್ಳ ವತಿಯಿಂದ ನಾನು ಕೇಳ್ಕೊಳಕ್.
ಇಲ್ಲಿ ನಾವು ಸಂಘನ್ಯಾಗ ತುಂಬ್ತೇವಂದ್ರು ಒಟ್ ರಾತ್ರಿ 10ರ ತಕ ಇರ್ತಾರ. ಎತ್ತರ ಬೇಯ್ತಾರ, ಕುಡಿದ್ ಬಂದ ಬೇಯಕತ್ತಾನ. ನಾವ್ ಗಂಡಸ್ರು ಯಾರು ಇರಂಗಿಲ್ಲ ಮನ್ಯಾಗ, ಬೇಯಕೋತ್ ನಿಂತ ಬಿಡ್ತಾರ. ಏನ್ ನಿಮ್ ಮನ್ಯಾಗ ಸಾಮಾನ್ ಇದ್ರ ತುಂಬ್ರಿ, ಇಲ್ಲರ್ಕ ಏನ್ ಇದ್ರ ಮಾರ್ ತುಂಬ್ರಿ ಅಂತ ನಿಂದಿರ್ತಾರು. ಗಂಡಸ್ರು ಯಾರು ಇರಂಗಿಲ್ಲ, ಕುಡಿದ್ ಬಂದ ನಿಂದಿರ್ತಾರ ಮನ್ಯಾಗ. ಏನ್ರಿ ಒಟ್ 11 ರಾತ್ರಿ 11 ಬಿಡಂಗಿಲ್ಲ, ಒಟ್ ತುಂಬ್ರಿ ಅಂತ ನಿಂತ ಬಿಡ್ತಾರ. ಏನ್ ಮಾಡುದು ಹೇಳ್ರಿ? ಕೈಯಾನ್ ಫೋನ್ ಸಕಟ್ ಕಸ್ಕೊಂಡ್ ಹೋಗ್ಯಾರಿ ಅವ್ರಿ, ಫ್ರೀಜ್ ಸಕಟ್ ಎಲ್ಲ ಇದ್ ಮಾಡತ್ತಾರ ಅವ್ರಿ. ಹಂಗ್ ಮಾಡತ್ತಾರ. ಗೈ ಬಿಟ್ಟು ಗ್ಯಾಸ್ ಟ್ಯಾಂಕಿನ ಎಬ್ಸ್ಕೊಂಡ್ ಹೋಕಾರಿ, ಎಲ್ಲಾ ತರ ಮಾಡತ್ತಾರ ಅವ್ರ ನಮ್ಮನ್ನ. ಕುಡ್ತ ಊಟ ಎದಕ್ ಊಟ ಮಾಡ್ತೀರಿ ಅತ್ತಾರ. ಹೊಟ್ಟೆ ಅಡಿಗೆ ಮಾಡಿ ಕೊಡಂಗಿಲ್ಲ. ಆ ಮನಿಗ್ ಬಂದು ಒಟ್ಟು ಊರ್ಲಾಕೋರ್ ಹಗ್ಗ ಕೊಡ್ತಾರ, ಊರ್ಲಾಕೋರ್ ಅಂತ ಹೇಳ್ರಿ. ಆ ಮನಿ ಮಾಡತ್ತಾರ. ಹೆಂಗಾರ ಮಾಡಿ ನಮ್ಗೆ ಒಟ್ಟು ಮನ್ಯಾಗ ಗಂಡಸರ್ ಇಲ್ಲಕ್ಕಾಗಿ ನಮ್ಗೆ ಇಟ್ಟು ಮನಿ ಜೀವನ ಮಾಡತ್ತಾರ, ಮನ್ಯಾಗ ಇಟ್ಟು ಕೆಟ್ಟ ಮಾಡತ್ತಾರ. ನನ್ ಒಟ್ಟು ಊರ್ಲಾಕ್ ನಿಂತು ಬಿಡ್ತಾರ ನಮ್ಗೆ. ನಾವೇನ್ ಮಾಡ್ರಿ ತೋರಿ.
ಜಮಖಂಡಿ ಬಂದಿನಿ. ಜಮಖಂಡಿ ಬಂದ್ ಕೇಸ್ ಏನಂದ್ರೆ ನಂದು ಈಗ ನಂದು ಏನು ಏನು ಸ್ವಲ್ಪ ಇಷ್ಟ ತೆಗ್ದಿದ್ದಿಲ್ಲ, ಅದ್ರ ರಿಸಲ್ಟ್ ಬರ್ಲತ್ತದ. ಬಹಳ ಹ್ಯಾಪಿ ಆಗಿದ್ದೀನಿ. ಮತ್ತೇನಂದ್ರೆ ನಮ್ ದಯವಿಟ್ಟು ಸರ್ಕಾರಿಗೆ ರಿಕ್ವೆಸ್ಟ್ ಮಾಡತ್ತೀನಿ, ಇದು ಮೈಕ್ರೋ ಫೈನಾನ್ಸ್ ಏನ್ ಸಮಸ್ಯೆ ಅದ ಸ್ವಲ್ಪ ನೋಡ್ಕೋಬೇಕು. ಮತ್ತೇನಂದ್ರೆ ಇದು ಹೆಣ್ಮಕ್ಳು ಏನಂದ್ರೆ ಪೊಲೀಸ್ ಸ್ಟೇಷನ್ ಹೋಗ್ಲತ್ತಾರ, ಹೋದ್ರೆ ರಿಪೋರ್ಟ್ ತೊಗೊಂಬರ, ಎದ್ರ ಸಲಕ್ ತೊಗೊಂಬರ ಚೆಕ್ ಮಾಡ್ಕೋರಿ. ಎದ್ರ ಸಲಕ್ ನಿಮ್ ಸಮಸ್ಯೆ ಇದ್ರೆ ನಮ್ ಬಲ್ಲಿ ಬರ್ರಿ ಅಂತ ಹೇಳ್ತೀರಿ. ಈಗ ಸಮಸ್ಯೆ ಇದ್ರೆ ಹೋಲತ್ರಿ ಅಂದ್ರೆ ಉಲ್ಟಾ ಅಂಜಿಸ್ಕೇಸಿ ಅವ್ರಿಗೆ ರಿಟರ್ನ್ ಕಳಿಸ್ಲತ್ರಿ ಎದ್ರ ಸಲಕ. ಮತ್ತೆ ಈಗ ನೋಡಿ, ಮುಂದಿನ ವಿಷಯ ಏನಂದ್ರೆ ಇಷ್ಟು ಮೈಕ್ರೋ ಫೈನಾನ್ಸ್ ಬಲ್ಲಿ ಕೋಟಿ ಗಂಟ ರೊಕ್ಕ ಎಲ್ಲಿಂದ ಬಂತು? ಅದು ಒಂದ್ ಸ್ವಲ್ಪ ನಾವು ನಮ್ಗೆ ಏನಂದ್ರೆ ಸ್ವಲ್ಪ ಡಿಟೇಲ್ ಸ್ವಲ್ಪ ಚೆಕ್ ಮಾಡ್ಕೋರಿ, ಅದ್ರ ರೊಕ್ಕ ಎಲ್ಲಿಂದ ಬಂತು, ಎಲ್ಲಿಂದ ಕೊಡತ್ತಾರ. ಈಗ ಸದ್ಯಕ್ಕೆ ಏನಂದ್ರೆ ಕೆಲವೊಂದು ಇಷ್ಟು ಮೀಟಿಂಗ್ ಆಗಿದ್ಮ್ಯಾಗ ಮನೆ ಒಳಗಡೆ ಏನಂದ್ರೆ ಸರ್ಗೋರ್ ನಿಂತಾರ. ಸರ್ಗೋರ್ ನಿಂತಾರ ಅಂದ್ರೆ ಅಲ್ಲಿ ಹೋಗಿ ಕೇಸಿ ಅವ್ರಿಗೆ ಹೆಣ್ಮಕ್ಳಿಗೆ ಏನಂದ್ರೆ ಅಂಜೋದ ಏನೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋಗಿ ಕೇಸಿ ಫೋನ್ ಮಾಡ್ಬೇಕು. ಫೋನ್ ಮಾಡ್ಬೇಕಂದ್ರೆ ನಾವು ಡೈರೆಕ್ಟ್ ಪೊಲೀಸ್ ಹೋದ್ರೆ ಪೊಲೀಸ್ ಅವ್ರು ಏನಂದ್ರೆ ಏನು ನಮ್ಗೆ ಕೇಳ್ತು ಅಂದ್ರೆ ನಮ್ಮ ಅಂತ ಕೇಳ್ತಾರ. ನಮ್ ಕಮಿಷನರ್ ಸಾಹೇಬ್ ಮತ್ತು DC madam ಅವರಿಗೆ ನಾ ಹೇಳ್ಕೊಡ್ತೀನಿ, ದಯವಿಟ್ಟು ಕೇಸ್ ಇದ್ರ ಮೇಲೆ ಆಕ್ಷನ್ ತಗೋರಿ. ಒಂದು ಇಬ್ಬರದ್ದು ಮಾತಿಲ್ಲ, ಇದು ಕೋಟಿ ಲಕ್ಷಾನ್ ಗಂಟೆ ಹೆಣ್ಮಕ್ಳು ಹೊರಗೆ ಬರ್ಲತ್ತಾರ. ಆ ಕಡೆ ಈ ಕಡೆ ಅಂದ್ರೆ ಹೆಣ್ಮಕ್ಳು ಏನಂದ್ರೆ ಇಷ್ಟು ಪರಿಸ್ಥಿತಿದಾಗ ಅಂದ್ರೆ ಸ್ವಲ್ಪ ನೋಡ್ಕೋಬೇಕು. ಇಲ್ಲ ಒಂದ್ ಇಬ್ಬರದ್ದು ಅದ ಹೌದಪ್ಪ ಕಳ್ಸ್ಲತ್ತೀವಿ ಅಂದ್ರೆ ಮಾತು. ನಿನ್ನೆ ಅಂದ್ರೆ ಒಂದ್ ವಿಷಯ ಆಗದ ಏನಂದ್ರೆ ಗುಲ್ಬರ್ಗಾದಾಗ ಹೆಣ್ಮಕ್ಳು ಹೋದ್ರಿಲ್ಲ, ನೀ ರೊಕ್ಕ ಕಟ್ತೀಯ ಇಲ್ಲ, ಇಲ್ಲ ಅಂದ್ರೆ ನಂಗೆ ಹೇಳಿ ಏನಂತ ಲೇಡೀಸ್ ಕಾನ್ಸ್ಟೇಬಲ್ ಮನೆಗೆ ಕಳಿಸ್ತೀನಿ ಅಂತ. ಇಂಥ ಪರಿ ಅಂಜಿಕೆ ನೀವೇ ಹಾಕಿದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು? ನಾವ್ ಹೆಣ್ಮಕ್ಳು ಎಕಡೆ ಹೋಗ್ಬೇಕು? ನೀವೇ ಅಂಜಿಕೆ ಹಾಕಿದ್ರೆ ಸ್ವಲ್ಪ ನೀವೇ ಧೈರ್ಯ ಕೊಡೋದ್ರೆ ನೀವೇ ಅಂಜಿಕೆ ಅಂದ್ರೆ ಎಕಡೆ ಹೋಗ್ಬೇಕು ನಾವು? ಅದ್ರ ಸಲಕ್ಕೆ ಏನಂತ ಹೇಳ್ಕೊಡ್ತೀನಿ, ದಯವಿಟ್ಟು ಕೇಸಿ ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ರಿ. ಇಂಥ ಪರಿ ಅಂಜಿಸ್ಲಕ್ ಹೋಗ್ಬೇಡ್ರಿ. ಮತ್ತಂದ್ರೆ ಮೈಕ್ರೋ ಫೈನಾನ್ಸ್ ಟೋಟಲಿ ತೋದು ಬ್ಯಾಡ ಮತ್ತು ಕೊಡೋದು ಬ್ಯಾಡ, ಬಂದ್ ಮಾಡ್ಬೇಕು ಅಷ್ಟೇ ನಮ್ಮ ಉದ್ದೇಶ.